ವೀಕ್ಷಕರೇ, ಸುದ್ದಿಗೊಂದು ಗುದ್ದು ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮ ಜೊತೆ ಮಾತಾಡುವವರು ಇನಾಯತ್ತುಲ್ಲಾ. ಇವರು ಸೊರಬದವರು. ಅವರು ಒಂದು ಸಣ್ಣ ಪ್ರಮಾಣದಲ್ಲಿ ಸುಗಂಧ ವ್ಯಾಪಾರಿ ಅಂತೂ ಹೇಳ್ಬೋದು. ಸುಗಂಧ ಅಂದ್ರೆ ಅಗರಬತ್ತಿ ವ್ಯಾಪಾರಿಯಾಗಿದ್ದಾರೆ. ಈ ಕೆಲಸದಲ್ಲಿ ಅವರು ತೃಪ್ತಿಯನ್ನ ಕಂಡಿದ್ದಾರೆ. ಅವರ ಜೀವನಾನುಭವ ಹೇಗಿದೆ ಎಂದು ನಾವು ಸ್ವಲ್ಪ ತಿಳಿದುಕೊಳ್ಳೋಣ. ಈಗ ಇನಾಯತ್ತುಲ್ಲಾ ಅವರೇ, ಅಗರಬತ್ತಿ ವ್ಯಾಪಾರ ಅದು ಹೇಗೆ ಮಾಡ್ತೀರಿ ನೀವು?
ನಾನದು ಬೆಂಗಳೂರಿಂದ ತರಿಸಿ ಮಾಡ್ತೀನಿ. ವ್ಯಾಪಾರ ರೆಡಿ ಮಾಡಿಸಿ ಬೆಂಗಳೂರಿಂದ ಮನೆಯಲ್ಲೇ ರೆಡಿ ಮಾಡಿ ಸೇಲ್ ಮಾಡ್ತೀನಿ. ಪ್ಯಾಕೆಟ್ ಮಾಡಿ ಸೇಲ್ ಮಾಡ್ತೇನೆ.
ರೆಡಿ ಮಾಡುದಂದ್ರೆ ಅದು ಹೇಗೆ?
ಪ್ಯಾಕಿಂಗ್ ಇಂದ ಅದು ಬೆಂಗಳೂರಿಂದ ತರಿಸಿ ಸೊರಬದಲ್ಲಿ ಎಲ್ಲ ರೆಡಿ ಮಾಡಿಸಿ ಪ್ಯಾಕಿಂಗ್ ಮಾಡಿಕೊಂಡು ನಾನು ಬ್ಯಾಗಲ್ಲೆಲ್ಲ ಮಾರ್ತಾ ಇರ್ತೇನೆ. ಮಂಗಳೂರು.
ಕಚ್ಚಾ ವಸ್ತುಗಳನ್ನ ನೀವು ಬ್ಯಾಂಗ್ಳೂರಿನಿಂದ ತರಿಸ್ತೀರಿ.
ತರಿಸ್ತೀವಿ.
ಮನೆಯಲ್ಲಿ ಕೆಲಸಗಾರರನ್ನು ಇಟ್ಟುಕೊಂಡು ತಯಾರಿಸ್ತೀರಿ.
ತಯಾರಿಸಿ.
ಆ ನಂತರ ಮಾರುಕಟ್ಟೆಗೆ ಕೊಂಡೋಗಿ ಕೊಡ್ತೀರಿ. ಅಂದ್ರೆ ದೊಡ್ಡ ಮಟ್ಟದಲ್ಲಿ ನೀವು ವ್ಯಾಪಾರ ಮಾಡ್ತಾ ಇಲ್ಲ.
ಇಲ್ಲ.
ಜೀವನ ಸಾಗಿಸುವುದಕ್ಕೆ ಒಂದು ವ್ಯವಸ್ಥೆ ಅಂತ ನೀವು ಮಾಡ್ಕೊಂಡಿದ್ದೀರಿ ಅಂತ ನಾನು ಭಾವಿಸ್ತೇನೆ.
ಹೌದು.
ಅಲ್ವಾ? ಅದಕ್ಕಿಂತ ಜಾಸ್ತಿ ಏನೋ ಅದರ ದೊಡ್ಡ ಸಾಧನೆ ಮಾಡಬೇಕು ಅಥವಾ ಇನ್ನೇನು ಉದ್ದೇಶ ನಿಮಗೆ ಇಲ್ದಿದ್ರು ಕೂಡ, ಬದುಕೊಂದು ಜಟಕ ಬಂಡಿ ಎನ್ನುವಂತಹ ಒಂದು ಕವಿ ಉಕ್ತಿ ಇರುವಂತೆ ಈ ಚಕ್ರ ಸಾಗ್ತಾ ಇರಬೇಕು, ಬದುಕು ಸಾಗ್ತಾ ಇರಬೇಕು. ಆ ದೃಷ್ಟಿಯಲ್ಲಿ ನೀವು ಒಂದು ಉದ್ಯೋಗ ಮಾಡ್ತಾ ಇದ್ದೀರಿ. ಅದಕ್ಕಿಂತ ಮೊದಲು ಏನ್ ಮಾಡ್ತಾ ಇದ್ದೀರಿ?
ಅದು ಒಂದು ನಾನು SLC ಆದ್ಮೇಲೆ ಇದೇ ವ್ಯಾಪಾರ ಶುರು ಮಾಡಿದೆ. 1986ರಿಂದ ಈ ವ್ಯಾಪಾರವನ್ನು ಶುರು ಮಾಡಿ ಮನೆಯನ್ನು ನಡೆಸ್ಕೊಂಡು ಬರ್ತಾ ಇದ್ದೇನೆ.
ಎಲ್ಲೆಲ್ಲ ಹೋಗ್ತೀರಿ ನೀವು?
ನಾನು ಮಂಗಳೂರು, ಚಿಕ್ಕಮಗಳೂರು, ತುಮಕೂರು ಎಲ್ಲ ಕಡೆ ಹೋಗ್ತೇನೆ. ತಿಪಟೂರು, ಅರಸೀಕೆರೆ ಎಲ್ಲ ವ್ಯಾಪಾರ ಮಾಡ್ಕೊಂಡು, ಶಿವಮೊಗ್ಗ ಅಲ್ಲೆಲ್ಲ ತಗೊಂಡೋಗಿ ವ್ಯಾಪಾರ ಮಾಡ್ಕೊಂಡು ಬರ್ತೇನೆ.
ಎಷ್ಟು ಜಿಲ್ಲೆಗಳಲ್ಲಿ ನೀವು ನಿಮ್ಮ ಅಗರಬತ್ತಿಯನ್ನ ಮಾರ್ತೀರಿ? ಅದರ ಹೆಸರೇನು?
ಗಂಗಾ ಸ್ಯಾಂಡಲ್ ಅಗರಬತ್ತಿ ಅಂತ ನನ್ನ ಹೆಸರು ಮಾಡಿಕೊಂಡು ಶಿವಮೊಗ್ಗ ಒಂದು ಏಳು ಏಳು
ರಾಜ್ಯದ ಏಳು ಜಿಲ್ಲೆಗಳಲ್ಲಿ ನೀವು ಸುಮಾರು 36 ವರ್ಷಗಳಿಂದ ಗಂಗಾ ಅಗರಬತ್ತಿಯನ್ನ ರಾಜ್ಯದ ಏಳು ಜಿಲ್ಲೆಗಳಲ್ಲಿ ಇವರು ಪರಿಚಯಿಸಿದ್ದಾರೆ ಮತ್ತು ವ್ಯಾಪಾರ ಮಾಡಿದ್ದಾರೆ.
ತಿರುಗಾಟ ಮಾಡ್ತೇನೆ.
ಈ 36 ವರ್ಷಗಳಲ್ಲಿ ನಿಮ್ಮ ವ್ಯಾಪಾರದ ಅನುಭವ ಹೇಗಿದೆ?
ನಾನು 36 ವರ್ಷದಲ್ಲಿ ನಾನು ನಮ್ಮ ಗಿರಾಕಿ ಎಲ್ಲ ಸ್ವಲ್ಪ ನನ್ನ ಮೇಲೆ ಒಳ್ಳೆ ಪರಿಮಳದ ಬತ್ತಿ ಅಂತ ತಗೊಳ್ತಾ ಇದ್ದಾರೆ. ಯಾವುದೇ ಅವರು ಯಾವುದೇ ಬೇಡ ಅಂತ ಹೇಳಲ್ಲ. ನಾನು ಯಾವಾಗ ಬಂದಾಗ ಕೂಡ ಅವರು ನಾನು ಬಂದ ಕೂಡಲೇ ನನ್ನ ಬತ್ತಿಯನ್ನು ತಗೊಂಡು ಅವರು ಯೂಸ್ ಮಾಡ್ತಾ ಇದ್ದಾರೆ.
ಗ್ರಾಹಕರಿಂದ ನಿಮ್ಮ ಅಗರಬತ್ತಿಗೆ ಬೇಡಿಕೆ ಇದೆ ಅಂತ ಹೇಳ್ತೀರಿ. ಆದ್ರೆ ಆ ಬೇಡಿಕೆಯಷ್ಟು ಪೂರೈಕೆ ಮಾಡಲು ನಿಮ್ಮಿಂದ ಸಾಧ್ಯ ಆಗ್ತಾ ಇದೆಯಾ?
ಸಾಧ್ಯ ಆಗ್ತಾ ಇಲ್ಲ. ನನ್ನ ಕೈಯಲ್ಲಿ ಆದಷ್ಟಂತೂ ಮಾಡಿಕೊಂಡು ನಾನು ವ್ಯಾಪಾರ ಮಾಡ್ತೇನೆ. ರೆಡಿ ಮಾಡಿಕೊಂಡು ಅಷ್ಟೇ ಮಾಡಿ ವ್ಯಾಪಾರ ಮಾಡಿಕೊಂಡು ಹೋಗ್ತಾ ಇದ್ದೇನೆ.
ಈಗ ಉದಾಹರಣೆಗೆ ಮಂಗಳೂರಿಗೆ ನೀವು ಬರುವಾಗ ಎಷ್ಟು ದಿವಸಗಳ ನಂತರ ಬರ್ತೀರಿ?
ನಾನಿಲ್ಲಿ ಒಂದು 4 ತಿಂಗಳ ಮೇಲೆ ಬಂದಿದ್ದೇನೆ ಈಗ.
ಸಮಾಜದಲ್ಲಿ ನಿಮ್ಮ ಈ ಅನುಭವದಲ್ಲಿ ಈ ಹಿಂದೆ ಹೇಗಿತ್ತು ಮತ್ತು ಈಗ ಯಾವ ರೀತಿಯ ಬದಲಾವಣೆಗಳು ಆಗಿವೆ ಮತ್ತು ಯಾವುದು ಬದಲಾವಣೆ ಆಗಬೇಕಾಗಿದೆ ಅಂತ ಹೇಳ್ಬೋದಾ?
ಹೇಳ್ಬೋದು. ಈ ಸಮಾಜದಲ್ಲಿ ಮೊದಲೆಲ್ಲ ಮೂಢನಂಬಿಕೆ ಇತ್ತು, ದ್ವೇಷದ ಇದೆಲ್ಲ ವಾತಾವರಣ ಇತ್ತು. ಸ್ವಲ್ಪ ನಾವು ಜನರಲ್ಲಿ ಸ್ವಲ್ಪ ಹೊಂದಾಣಿಕೆ ಮಾಡಿಕೊಂಡು ಎಲ್ಲರ ಪ್ರೀತಿ ವಿಶ್ವಾಸದಿಂದ ಹೇಳಿದ್ರೆ ಎಲ್ಲ ಸಂಘ ಸಂಸ್ಥೆಗಳ ಜೊತೆಗೆ ನಾವು ನಮ್ಮ ಭೇಟಿ ಉಂಟು. ಆದ್ದರಿಂದ ನಾವು ಈಗ ಸ್ವಲ್ಪ ಸಮಾಜ ಸ್ವಲ್ಪ ವಿಷಯದಿಂದ ಬಾಂಧವ್ಯದಿಂದ ಕೂಡಿದೆ, ಪ್ರೀತಿ ವಾಸದಿಂದ ನಾವೆಲ್ಲ ಇದ್ದೀವಿ ನಮ್ಮ ಊರಲ್ಲಿ.
ಸೊರಬದಲ್ಲಿ ಎಲ್ಲಿ?
ಸೊರಬದಲ್ಲಿ ನಮ್ಮದು KM Koppal ಅಂತ ಉಂಟು. ಅಲ್ಲಿ ನಾವು ನಮ್ಮ ಮನೆ ಉಂಟು, ಅಲ್ಲಿ ನಾವು ಇರ್ತೇವೆ. ನಾವು ಸಮಾಜದಲ್ಲಿ ಏನಾದರೂ ಒಂದು ತೊಂದರೆ ಆದರೆ ಅಲ್ಲಿ ಹೋಗೋದು, ಬೇರೆ ಬೇರೆ ಸಮಾಜದವರು ಬೇರೆ ಬೇರೆ ಸಂಘಟನೆ ಜೊತೆಗೆ ಹೋಗ್ತೇವೆ ನಾವು. ಹೋಗಿ ಅವ್ರು ಭೇಟಿ ಮಾಡ್ತಾ ಇರ್ತೀನಿ, ಅವ್ರ ವಿಚಾರಗಳನ್ನು ಅವ್ರ ಸಮಾಚಾರ ತಿಳಿತಾ ಇರ್ತೀನಿ. ಅಂತ ಕಾರ್ಯಕ್ರಮಗಳಿದ್ರೆ ನಾವು ಅದ್ರ ಭೇಟಿ ನಾವು ಹೋಗಿ ಅದರಲ್ಲಿ ಪಾಲ್ಗೊಳ್ಳುತ್ತೇವೆ. ಇದರ ಕೆಲಸ ಮಾಡ್ತಾ ಇರ್ತೀವಿ.
ಅಂದರೆ ಸಾಮಾಜಿಕ ಸೌಹಾರ್ದದ ಇಚ್ಛೆಯನ್ನ ಹೊಂದಿದ ಜವಾಬ್ದಾರ ವ್ಯಕ್ತಿಯಂತೆ ವರ್ತಿಸ್ತಿದ್ದೀರಿ ಅಂತ ನಮ್ಮ ಮಾತುಗಳು ಹೇಳ್ತಾ ಇವೆ.
ಹೌದು.
ಹಾಗಾದ್ರೆ ಸಮಾಜದಲ್ಲಿ ಸಮಸ್ಯೆ ಆದಾಗ ನೀವು ಮತ್ತು ನಿಮ್ಮ ಸಂಗಡಿಗರು ಏನೆಲ್ಲ ಕಾರ್ಯಕ್ರಮ ಹಾಕಿಕೊಳ್ತೀರಿ?
ನಾವೆಲ್ಲ ನಮ್ಮ ಸಂಗಡಿಗರು ಏನಾದೊಂದು ನಮ್ಮ ಸಮಾಜದಲ್ಲಿ ಏನಾದೊಂದು ತೊಂದರೆ ಆದರೆ ನಾವೆಲ್ಲ ಮುಂದಾಳ ಹೋಗಿ ಅವರಿಗೆ ಸಹಾಯ ಮಾಡೋದು ಮಾಡ್ತೇವೆ. ನಾವೆಲ್ಲ ಆದಷ್ಟು ನಾವು ನಮ್ಮ ಕೈಲಾದಷ್ಟು ಸಹಾಯ ಮಾಡ್ತೇವೆ. ಪ್ರೋಗ್ರಾಮ್ ಆದರೆ ನಾವು ಅವ್ರ ಜೊತೆ ಹೋಗ್ತೇವೆ. ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯಕ್ರಮ ಆಗಲಿ, ಯಾವುದೋ ಧಾರ್ಮಿಕ ಕಾರ್ಯಕ್ರಮ ಆಗಲಿ, ಅದರಲ್ಲಿ ನಾವೆಲ್ಲ ಅವರು ಹೇಳಿದ ಕೂಡಲೇ ಆಮಂತ್ರಣ ಕೊಟ್ಟು ಅವರ ಮದುವೆಗಳಲ್ಲಿ ಮತ್ತೆ ಅವರ ಸುಖ ದುಃಖಗಳಲ್ಲಿ ಹೋಗ್ತೇವೆ ನಾವು. ಅಲ್ಲಿ ಒಂದು ನಮ್ಮ ಊರಲ್ಲಿ ನಾವು ಯಾವಾಗಲೂ ನಮ್ಮದು ಅವ್ರದ್ದು ಬಾಂಧವ್ಯ ಬಹಳ ಚೆನ್ನಾಗಿದೆ.
ಅವ್ರದಂದ್ರೆ
ನಮ್ಮ ಹಿಂದೂ ಬಾಂಧವರಲ್ಲಿ ನಾವು ಬೆರೆತುಕೊಂಡು ಪ್ರೀತಿ ವಿಶ್ವಾಸದಿಂದ ನಾವು ಅಲ್ಲಿ ಬಹಳ ಚೆನ್ನಾಗಿದ್ದೇವೆ. ಯಾವುದೇ ಘರ್ಷಣೆಗಳಿಲ್ಲ. ನಮ್ಮ ಸಮಾರಂಭಗಳಿಗೆ ಅವರು ಬರ್ತಾರೆ, ನಾವು ಮತ್ತೆ ಅಂತ ಅವರ ಕಾರ್ಯಕ್ರಮ ನಾವು ಕೂಡ ಹೋಗ್ತೇವೆ. ಮತ್ತು ಸೌಹಾರ್ದವಾಗಿ ಒಂದು ಜೀವನ ಮಾಡ್ತಾ ಇದ್ದೇವೆ, ಪ್ರೀತಿ ವಿಶ್ವಾಸ ಮಾಡ್ತಾ ಇದ್ದೇವೆ. ಒಂದು ಒಳ್ಳೆ ಇಮೇಜ್ ಇದೆ ನಮ್ಮ ಊರಲ್ಲಿ. ಮತ್ತೆ ಹಿಂದೂ ಮುಸ್ಲಿಮಲ್ಲಿ ಒಳ್ಳೆ ಒಂದು ಇಮೇಜ್ ಇದೆ. ಕೆಲವರು ಇದ್ದಾರೆ ಕಿಡಿಕಿಡಿಗಳು, ಕಿಡಿಗಳಿದ್ರೆ ಅವ್ರದ್ದು ಕೆಲಸ ಅವ್ರದ್ದೇನೋ ಜಾಸ್ತಿ ನಡೀಲಿಕ್ಕಿಲ್ಲ ಅಂತ ಜನಗಳು ಒಳ್ಳೆ ಪ್ರಜ್ಞಾವಂತ ಜನ ಇದ್ದಾರೆ. ಮತ್ತೆ ಎಲ್ಲ ಸಹಬಾಳ್ವೆಯಿಂದ ಹೋಗುವಂತ ಒಂದು ಒಳ್ಳೆ ವಾತಾವರಣ ನಮ್ಮ ಊರಲ್ಲಿ ಇದೆ.
ಬಹಳ ಸಂತೋಷವಾಯಿತು. ಊರಲ್ಲಿ ನೀವು ಸೌಹಾರ್ದವನ್ನ ಕಾಪಾಡಿಕೊಂಡು ಬಂದಿದ್ದೀರಾ. ಇದು ಎಲ್ಲ ಜಿಲ್ಲೆಗಳಿಗೂ ಎಲ್ಲ ನಾಡಿಗೂ ಮಾದರಿ ಆಗಬೇಕಾದ್ದು. ಊರಿನಲ್ಲಿ ಪರಸ್ಪರ ವಿಶ್ವಾಸ ತಂದುಕೊಂಡ್ರೆ ಹೊರಗಿನಿಂದ ಬಂದು ಯಾರಿಗೂ ನಿಮ್ಮ ವಿಶ್ವಾಸವನ್ನು ಕದಡಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ನೀವು ಮೊದಲೇ ಪರಸ್ಪರ ವಿಶ್ವಾಸ ಹೊಂದಿದವರಾಗಿರ್ತೀರಿ. ಇಷ್ಟು ವರ್ಷ ಎಲ್ಲ ಕಡೆ ಸುತ್ತಾಡ್ತಾ ಇದ್ದೀರಾ, ನಿಮಗೆ ಅಲ್ಲಿನ ಸ್ಪಂದನೆ ಹೇಗಿದೆ?
ಇದು ಚೆನ್ನಾಗಿದೆ ಸರ್. ನಮ್ಮ ಹಿಂದೂ ಬಾಂಧವರು, ನಮ್ಮ ಗಿರಾಕಿಗಳಿದ್ದಾರೆ ಜಾಸ್ತಿಯಾಗಿ. ಅವರು ನಮ್ಮ ಹತ್ರ ಒಳ್ಳೆ ರೀತಿಯಿಂದ ಇದು ಮಾಡ್ತಾ ಇದ್ದಾರೆ. ಈ ನಾಡ ಕರ್ನಾಟಕ ನಾಡಿನಲ್ಲಿ ನಮ್ಮ ದೊಡ್ಡವರೆಲ್ಲ ಜೀವನ ಮಾಡಿದ್ರಲ್ಲ, ನಮ್ಮ ಹಿರಿಯವರು ಯಾವ ತರ ಸೌಹಾರ್ದವನ್ನು ಕಾಪಾಡಿಕೊಂಡು ಪ್ರೀತಿ ವಿಷಯದಿಂದ ಬಾಳಿದ್ದೀವಿ, ಆ ಥರ ನಾವೆಲ್ಲ ಇನ್ನು ಮುಂದೆ ಕೂಡ ನಾವು ಎಲ್ಲರೂ ಜಾತಿ ಮತ ಭೇದವಿಲ್ಲದೆ ಎಲ್ಲ ಪ್ರೀತಿಯಿಂದ ಮಾನವರಾಗಿ ಬಾಳೋಣ ಅಂತ ನನ್ನ ಒಂದು ಕೊನೆಯ ಆಸೆ.
ವೀಕ್ಷಕರೇ, ಈವರೆಗೆ ನಮ್ಮ ಜೊತೆ ಮಾತಾಡಿದ್ದು ಇನಾಯತ್ತುಲ್ಲಾ ಅವರು. ಅವರು ಸೊರಬದವರು. ತಮ್ಮ ಊರಿನಲ್ಲಿರುವ ಸೌಹಾರ್ದವನ್ನು ಅವರು ಪ್ರಶಂಸಿಸಿ ಮಾತಾಡಿದ್ದಾರೆ. ಹೀಗೆ ಇರಲಿ ಮುಂದಕ್ಕೂ. ಇವರ ಜೀವನಾನುಭವ ಒಂದು ಸ್ವಲ್ಪ ಅಂಶವನ್ನು ನಾವು ನಿಮ್ಮ ಮುಂದೆ ಇಟ್ಟಿದ್ದೇವೆ. ನಿಮ್ಮ ಅಭಿಪ್ರಾಯವೇನು? ಸುದ್ದಿಗೊಂದು ಗೊತ್ತು ಕಾರ್ಯಕ್ರಮದಲ್ಲಿ ಈವರೆಗಿನ ಚರ್ಚೆ ಇಷ್ಟೇ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ನಾನು Arafa Manchi. ಜೈ ಭಾರತ್.
ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನೀವು ಸಬ್ಸ್ಕ್ರೈಬ್ ಆಗಿರಿ. ನಿಮ್ಮ ಗೆಳೆಯರೊಂದಿಗೂ ಸಬ್ಸ್ಕ್ರೈಬ್ ಮಾಡಿಸಿ.